ನಮಸ್ಕಾರ ನೀವು ನೋಡ್ತಾ ಇದೆಯಾ ಕನ್ನಡ ರತ್ನ ಟಿವಿಗೆ ಸ್ವಾಗತ ಸುಸ್ವಾಗತ ಅನಾರೋಗ್ಯದಿಂದ ಸಾವನ್ನಪ್ಪಿದ ಗೋವಿನ ಅಂತ್ಯ ಸಂಸ್ಕಾರ ನೆರವೇರಿಸುವ ಮೂಲಕ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಮಾನವೀಯತೆ ಮೆರೆದ ಘಟನೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ನಡೆದಿದೆ ಅನಾರೋಗ್ಯದಿಂದ ಸಾವನ್ನಪ್ಪಿದ ಗೋವನ್ನ ನಗರದ ಗಂಗಾ ಪರಮೇಶ್ವರಿ ದೇವಸ್ಥಾನದ ಸಮೀಪ ಪೂಜಾ ವಿಧಿವಿಧಾನಗಳನ್ನ ನೆರವೇರಿಸಿ ಅಂತಿಮ ಸಂಸ್ಕಾರ ನೆರವೇರಿಸಲಾಯಿತು ಇದೇ ಸಂದರ್ಭದಲ್ಲಿ ಕುಶಾಲ್ ಬಾಗ್ಮೋರೆ ನಗರಸಭೆ ಸದಸ್ಯರು ಪ್ರದೀಪ್ ಮೆಟಗುಡ್ಡ ಮಹಾರಾಜರು ಅಖಿಲ ಭಾರತೀಯ ಸಂಸತ್ ಸಮಿತಿ ವಿಭಾಗ ಪ್ರಮುಖರು ಗಿರೀಶ್ ಕೆಂಗನಾಳ್ ವಿಶ್ವ ಹಿಂದೂ ಪರಿಷತ್ನ ತಾಲೂಕು ಕಾರ್ಯದರ್ಶಿ ಸಾಗರ್ ಜಂಗಿ ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾ ಸಂಯೋಜಕರು ಬಜರಂಗದಳ ಸೋಮಲಿಂಗ ಮರಿನಿ ಪೃಥ್ವಿ ಠಾಕೂರ್ ಸುನೀಲ್ ಕೋಲಾರ್ ಚಂದ್ರಕಾಂತ್ ಮೋದಿ ಸೇರಿದಂತೆ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಅಂತ್ಯ ಸಂಸ್ಕಾರದಲ್ಲಿ ಭಾಗಿಯಾದರು ಬ್ಯೂರೋ ರಿಪೋರ್ಟ್ ಸಂಪಾದಕರು ಮುಸ್ತಫಾ ನದಾಫ್ ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ ಅಲ್ಲಿವರೆಗೂ ನೋಡ್ತಾ ಇರಿ ಇದು ಕನ್ನಡ ರತ್ನ ಟಿವಿ ನಮಸ್ಕಾರ ದೇ ಜಗ ಜಗ ಜೊತಿ ಒಳೆಯುತ್ತಗ ಜಗ ಅಸ್ತ ಚನ್ನ ಮಸ್ತಕ ಧೋಳು ಚಳುವ ಅಸ್ತ ಮಗಿರಿ ಚನ್ನ ಮಾಸ್ತಕ ಧೋಳು ಚಳುವ ವಸ್ತು ಕಾಣಿಸುತ್ತೇ ಜಗ ಜಗ ವಸ್ತು ಕಾಣಿಸುತ್ತೇ ಜಗ ಜಗ ज्योति बेलगुति दे ज्योति वलयुति दे ज्योति बेलगुति दे ज्योति वल महादेव गंगा माता की जय गो माता की जय भारत माता की जय जय मंगलम जय नमः पार्वती ईश्वर महादेव मतलब आज बर्बाद कर दिया ಇವತ್ತಿನ ದಿವಸ ಏನು ಓ ಸಾಕುವವರು ಸಾಕ್ತಾರ ಅದನ್ನು ಅದರ ಹಾಲುಗಳನ್ನು ತಗೊಂಡು ಅವರು ಸೇವನೆ ಮಾಡ್ಕೊತಾರೆ ಆದರೆ ಅದಕ್ಕೇನು ತೊಂದರೆ ಚೆನ್ನೋದನ್ನು ಮರ್ಗಿಬಿಟ್ಟಿರ್ತಾರೆ ಅವರು ಇದು ನೋಡಿ ತಿಳ್ಕೊಂಡಿದ್ದು ಅವ್ರು ಸಾಕಿದ್ದ ಒಂದು ಹೋ ಮಾತೆ ಅದನ್ನು ಅದಕ್ಕೇನಾಗಿದೆ ಏನಿಲ್ಲ ಅದು ಆರಾಮ್ ತಪ್ಪಿರೋ ಸ್ವಲ್ಪ ದವಾಖಾನೆಗೆ ಹೊಯ್ಯೋದು ಈ ಥರ ವ್ಯವಸ್ಥೆ ಯಾರೂ ಮಾಡೋದಿಲ್ಲ ಯಾಕಂತಂದ್ರೆ ನಾವು ಸಾಕಿರ್ತೀವಿ ಏನಾಗೈತಿ ಏನಿಲ್ಲ ನೋಡಿರಿ ನೋಡಿಕೊಂಡು ಅದು ಮೂ ಪ್ರಾಣಿ ಅದಕ್ಕೆ ಮಾತಾಡೋಕ್ಕೆ ಬರಲ್ಲ ಮನುಷ್ಯರಾದ್ರೆ ಮಾತಾಡ್ತಾರೆ ಮೂ ಪ್ರಾಣಿ ಅದಕ್ಕೆ ಏನಾಗೈತಿ ಏನಿಲ್ಲ ಅದು ನೋಡಿದ ತಕ್ಷಣ ಗೊತ್ತಾಗ್ತೈತಿ ಯಾವಾಗ ರೈತರು ಇರ್ತಾರೆ ಅದು ಸುಮ್ಮನೆ ನಿಂತಾದ್ರೆ ಅದಕ್ಕೆ ಆರಾಮ ತಗಿರ್ತೈತೆ ಆ ರೈತರ ಅದನ್ನು ಸುಮ್ಮನೆ ನಿಂತಿದ್ದು ನೋಡಿ ಅವರು ಸಕ್ಕ ಊಟ ಕೊಡ್ತಾರೆ ಅಷ್ಟು ಜೀವ ಇರ್ತಾರೆ ಪ್ರಾಣಿ ಮ್ಯಾಗ ಅದಕ್ಕೆ ಈ ಥರ ನಾವು ಎಲ್ಲಿದ್ದಲ್ಲಿ ಎಲ್ಲ ನಮ್ಕಂಡಿ ಎಲ್ಲ ಜನರು ಆ ಕ ಗೋಮಾಜೇನ ತಾಯಿ ಅಂತ ಸ್ವರ್ಗನಾಗ ನೋಡ್ತೀವಿ ಅದೇ ರೀತಿ ಎಲ್ಲೇ ಏನಾದರೂ ಎಲ್ಲ ಟೀಮ್ ಐತಿ ಎಲ್ಲರೂ ಎಲ್ಲೇ ಇದ್ದರೂ ಕೂಡ ಹೋಗಿ ಅದನ್ನು ಅದನ್ನು ಮಣ್ಣು ಮಾಡೋ ಮಾಡ್ತಕ್ಕಂಥ ಒಂದು ಕೆಲಸ ಯಾವತ್ತ ಮಾಡ್ತಾ ಬಂದಿದ್ದಾರೆ ಈಗಾಗಲೇ ಅವರು ಕೂಡ ಏನು ಬೀದಿ ದರಗಳಿದ್ದಾವೆ ಅವ್ರು ವೈದು ಬೇರೆ ಕಡೆ ಸಾಕಾಣಿಕೆ ಮಾಡುವಂಥ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದಾರೆ ಅದೇ ರೀತಿ ಎಲ್ಲ ಜನರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ಏನೋ ತಮ್ಮಲ್ಲಿ ಏನಾರ ಒಂದು ಸಾಕಬೇಕಂತಂದ್ರೆ ಒಂದು ಗೋಮಾತೆಯನ್ನು ತಗೊಂಡು ತಾವು ಕೂಡ ಅಂತ ಹೇಳಿ ಎಲ್ಲರಂತ ಮಾಡಿಕೊಂಡು ವಿನಂತಿಯನ್ನು ಹೇಳಿ ದಿನ ಬಹಳ ಬೇಜಾರದ ಸಂಗತಿ ಏನಪ್ಪಾ ಅಂತಂದ್ರೆ ಏನು ಸಾರ್ವಜನಿಕ ಗೋವುಗಳಂತೇಳಿ ರಸ್ತೆಯ ಬದಿಯಲ್ಲಿ ಅಡ್ಡಾಡ್ತಕ್ಕಂಥ ಗೋವುಗಳಲ್ಲಿ ಒಂದಾಗಿರ್ತಕ್ಕಂತಹ ಇವತ್ತೊಂದು ಗೋಮಾತೆ ಮಾತೆ ಹಸುನಿಗಿದ್ದನ್ನ ಬೆಳಗಿನ ಜಾವ ಸುದ್ದಿ ಬಂದ ಮೇಲೆ ನಮ್ಮ ಎಲ್ಲ ಕಾರ್ಯಕರ್ತರುಗಳು ಬಂದು ಅದನ್ನ ಧಾರ್ಮಿಕತೆಯ ಪ್ರಕಾರ ಯಾವ ವಿಧಿವಿಧಾನಗಳನ್ನು ಮಾಡಬೇಕೋ ಎಲ್ಲ ವಿಧಿವಿಧಾನಗಳೊಂದಿಗೆ ಆ ಗೋಮಾತೆಯ ಅಂತ್ಯಕ್ರಿಯೆಯನ್ನು ಮಾಡತಕ್ಕಂಥ ಕಾರ್ಯವನ್ನು ಮಾಡಿದ್ದೀವಿ ಅದು ಇದೇನು ಮೊದಲನೇ ಅಂತ್ಯಕ್ರಿಯೆ ಅಲ್ಲ ಈ ಹದಿನೈದು ದಿನದೊಳಗೆ ಇದು ಮೂರನೇ ಗೋಮಾತೆ ಸತ್ತಿದ್ದು ಯಾಕೆ ಬೇಜಾರದಿಂದ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ ಮನೆಯಲ್ಲಿ ಉಳಿದಿರ್ತಕ್ಕಂಥ ಆಹಾರವನ್ನು ನಾವು ಯಾವುದೋ ಒಂದು ಕಟ್ಟಿ ಮೇಲೋ ಅಥವಾ ಪಕ್ಷಿ ಮೇಲೆ ರೊಟ್ಟಿ ಅನ್ನ ಉಳಿದಿರ್ತಕ್ಕಂಥ ಆಹಾರ ಹಂಗ ಇಟ್ಟಿಪ್ಪಾ ಅಂತಂದ್ರೆ ಆಕಳು ನಾಯಿ ದನ ಕರ್ಗಳು ತಿಂದು ಹೋಗಾವ ಆದರೆ ನಾವು ಏನು ಮಾಡತ್ತಿಪ್ಪಾ ಅಂತಂದ್ರೆ ಮನೆಯಲ್ಲಿರ್ತಕ್ಕಂಥ ಪ್ಲಾಸ್ಟಿಕ್ನೊಳಗೆ ಆಹಾರವನ್ನು ಕಟ್ಟಿ ತಿಪ್ಪಿಗೆ ಕೆಲಸ ಮಾಡತ್ತೀವಿ ಆ ಆಹಾರವಾದ ತಿನ್ನುವ ನೆಪದೊಳಗೆ ಆಕಳುಗಳ ಕಡೆಗಳ ತಿಂದು ತಮ್ಮ ಜೀವನವನ್ನು ತಮ್ಮ ಸಾವನ್ನಪ್ಪತಕ್ಕಂಥ ಘಟನೆ ಬಹಳ ನಡೀತಾ ಇದ್ದಾವೆ ಈ ಪ್ಲಾಸ್ಟಿಕ್ ಅಂತಕ್ಕಂಥ ಪಡಂಭೂತ ಇವತ್ತಿನ ಸಲ ಉದಾಹರಣೆಗೆ ಒಂದು ಪ್ಲಾಸ್ಟಿಕನ್ನು ಸುಟ್ಟರೆ ಮನೆಯೊಳಗೆ ಅದನ್ನ ಆ ಸುಟ್ಟರೂ ಸಹ ಒಂದು ನೂರು ವರ್ಷಗಳ ಕಾಲ ಅದರ ಅವನತಿ ಆಗುವುದಿಲ್ಲ ಅಷ್ಟು ಕೆಟ್ಟ ವಸ್ತು ಯಾವ್ದಪ್ಪ ಅಂದ್ರೆ ಪ್ಲ್ಯಾಸ್ಟಿಕ್ ಅಥವಾ ಪ್ಲ್ಯಾಸ್ಟಿಕ್ಕನ್ನು ತಿಂದು ಅನೇಕ ಹಸುಗಳು ಸಾವ ಸಾವನ್ನಪ್ಪತ್ತವ ದಯವಿಟ್ಟು ಈಗ ಎಲ್ಲ ಅನೇಕ ಬಾರಿ ಮೀಡಿಯಾಗಳ ಮುಖೇನ ಪತ್ರಿಕೆಗಳ ಮುಖೇನ ನಗರಸಭೆಗೆ ಮತ್ತು ತಾಲೂಕು ಆಡಳಿತಕ್ಕೆ ವಿನಂತಿ ಮಾಡ್ಕೊಂಡಿದ್ವಿ ಏನಪ್ಪಾ ಅಂತಂದ್ರೆ ಈ ಸ ಸಮಾಜದಲ್ಲಿ ಇರ್ತಕ್ಕಂಥ ಗೋವುಗಳನ್ನ ಏನು ಹೊಟ್ಟೆಪಾಡಿಗಾಗಿ ಹಸುವಿಗಾಗಿ ಅಡ್ಡಾಡಿ ಮನೆ ಮನೆಗೆ ಅಡ್ಡಾಡಿ ಬರ್ತಾವೋ ಆ ಗೋವುಗಳನ್ನ ಗೋಶಾಲೆಗೆ ಸಾಗಿಸ್ತಕ್ಕಂಥ ಕಾರ್ಯವನ್ನು ಮಾಡಿರಿ ಅವ್ರು ವ್ಯವಸ್ಥಿತವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿರಿ ಅಂತ ಆಗ್ರಹವನ್ನು ಮಾಡಿದೀವಿ ದಯವಿಟ್ಟು ಇಂಥ ಮೂಕ್ ಪ್ರಾಣಿಗಳು ನಾವು ಮನುಷ್ಯರು ಏನು ಆಯ್ತುಪ್ಪ ಆ ಥರ ಬಾಯಿ ಹೊಡ್ದಿಂಗ್ ಆಗ್ಯದ ಅಂತ ಹೇಳ್ಬೋದು ಆದ್ರೆ ಈ ಪ್ರಾಣಿಗಳು ಆ ರೀತಿ ಆಗೋದಿಲ್ಲ ದಯವಿಟ್ಟು ಮತ್ತೊಮ್ಮೆ ನಾ ಅದಕ್ಕೆ ಅಧಿಕಾರಿಗಳ ವಿನಂತಿ ಮಾಡ್ಕೋದೇನಪ್ಪ ಅಂತಂದ್ರೆ ಇದಕ್ಕೆ ಆಗಿರ್ತಕ್ಕಂಥ ದೊಡ್ಡ ಪ್ರಮಾಣದ ಅನುದಾನ ಇರ್ತದೆ ಆ ಅನುದಾನವನ್ನು ಸದುಪಯೋಗವನ್ನು ಪಡಿಸಿ ಆ ಗೋವುಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಪ್ರಾಣಿಗಳನ್ನು ರಕ್ಷಣೆ ಮಾಡ್ತಕ್ಕಂಥ ಕಾರ್ಯ ಅಧಿಕಾರಿಗಳು ಮಾಡ್ಬೇಕು ಇದ್ರ ಜೊತೆಗೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ ನಾಯಿಗಳ ಪ್ರಮಾಣವೂ ಸಹ ಅತಿ ಹೆಚ್ಚು ಪ್ರಮಾಣ ಆಗ್ಯದ ರಾತ್ರಿ ಹೋದಾಗ ಯಾರಾದ್ರೂ ಒಬ್ಬೊಬ್ಬರು ಅಡ್ಡಾಡಕಪ್ಪ ಅಂತಂದ್ರೆ ಇಪ್ಪತ್ತೊಂಬತ್ತು ನಾಯಕಗಳೊಮ್ಮೆ ಬೆನ್ನು ಹಚ್ಚಿ ಆ ವ್ಯಕ್ತಿಗೆ ಕೆಡವಿರ್ತಕ್ಕಂಥ ಉದಾಹರಣೆ ಅದಾವು ಕಡ್ದಿರ್ತಕ್ಕಂಥ ಉದಾಹರಣೆ ಅದಾವು ದಯವಿಟ್ಟು ಇದರ ಬಗ್ಗೆ ಜಾಗೃತ ವಹಿಸಿ ಇದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕಂತ ವಿನಂತಿಯನ್ನು ಮಾಡ್ತಾನೆ ಅದರೊಂದಿಗೆ ಸಾರ್ವಜನಿಕರಿಗೆ ಮತ್ತೊಮ್ಮೆ ನಾನು ಬಹಳ ವಿನಂತಿ ಪೂರ್ವಕ ಹೇಳ್ಬೇಕು ಏನಪ್ಪಾ ಅಂತಂದರೆ ನಿಮ್ಮ ಮನೆಯಲ್ಲಿ ಉಳಿದಿರ್ತಕ್ಕಂಥ ಆಹಾರವನ್ನು ಪ್ಲಾಸ್ಟಿಕ್ನಲ್ಲಿ ಕಟ್ಟಿ ಒಗೆಯೋದಕ್ಕಿಂತ ಎಲ್ಲೋ ಕಟ್ಟಿ ಮೇಡೋ ಬ ಇದ್ರ ಮೇಲೆ ಇಟ್ಟಿರ್ ಪಾತ ದನಕರ ಹೊತ್ತು ತಿಂದು ದಯವಿಟ್ಟು ಪ್ಲಾಸ್ಟಿಕ್ ಬಳಸ್ತಕ್ಕಂಥ ಸೆಕ್ಕೆ ಕಡಿಮೆ ಆಗಲಿ ದನಕರಗಳನ್ನು ಪ್ರಾಣಿ ಪಕ್ಷಿಗಳನ್ನು ರಕ್ಷಣೆ ಮಾಡ್ತಕ್ಕಂಥ ಪಾಲನೆ ಪೋಷಣೆ ಮಾಡ್ತಕ್ಕಂಥ ಹೊಣೆಗಾರಿಕೆಯನ್ನ ನಾವು ನೀವೆಲ್ಲ ತೆಗೆದುಕೊಳ್ಳೋಣ ಅಂತಕ್ಕಂಥ ಮಾತನಾಡಿ ನಾನು ಮೊದಲಿಗೆ ಇಲ್ಲಿ ನಡೆದಿರ್ತಕ್ಕಂಥ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರುಗಳಿಗೆ ಧನ್ಯವಾದಗಳು ಯಾಕಪ್ಪ ಅಂತಂದ್ರೆ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರಗಳಾಗಿರ್ಬೋದು ಎ ಬಿ ಪಿ ಕಾರ್ಯಕರ್ತರುಗಳಾಗಿರ್ಬೋದು ಹಿರಿಯ ಕಾರ್ಯಕರ್ತರುಗಳಾಗಿರ್ಬೋದು ಈ ರೀತಿಯಾಗಿರ್ತಕ್ಕಂಥ ಘಟನೆಗಳು ನಡೆದಪ್ಪ ಅಂತಂದ್ರೆ ಅತಿ ಎಲ್ಲಾ ಕೆಲಸಗಳನ್ನ ಬದಿ ಬರ್ತೀವಿ ನೋಡ್ರಿ ನಾಳೆ ಒಂದ್ ಎರಡು ನೂರು ಮಹಾತ್ಮ